ಇನ್ನು ಮುಂದೆ ಈ ವೀಕೆಂಡಲ್ಲಿ ನಮ್ಮ ಪಾಪನ ಕರ್ಕೊಂಡು ಕ್ರಿಕೆಟ್ ಆಡೋದು ಎಲ್ಲೋ ಅಂತ ಒಂಚೂರು ಎಂಜಾಯ್ ಮಾಡೋಗಿ ಹೋಗೋಣ, ಮನೇಲಿ ಇಲ್ಲಾಂದ್ರೆ ಸನ್ಯಾಸಿ ಮಾಡಿಬಿಡ್ತಾರೆ. ನಾವು ಊರಲ್ಲಿ ಕ್ರಿಕೆಟ್ ಆಡ್ತಾಯಿದ್ದು ಅಜ್ಜನಹಳ್ಳಿ ಗೊತ್ತಲ್ಲ, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮೈಸಂದ್ರ ಹೋಬಳಿ ಮಾಣೆಚಂಡೂರು ಗ್ರಾಮ ಪಂಚಾಯಿತಿ ಅಜ್ಜನಹಳ್ಳಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಈ ಕಡೆ ಕಡೆ ಕೊಠಡಿ, ಅದರಲ್ಲಿ ಮೊದಲನೇ ಬೆಂಚು. ಒಂದ್ಸಲಿಯ ನೋಡು, ಕ್ಯಾಮ್ರಾಮ್ಯಾನ್ ಕಾರ್ತಿಕ್ ಜೊತೆ ಬೆಂಗಳೂರು jnanashrama. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಈ ಚಾನಲ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಲಾಕ್ಸ್ಗಳು ಸಿಗ್ತವೆ. ಸಾಧ್ಯವಾದಷ್ಟು ವೀಕ್ಲಿ 1 or 2 ನಾವು ನಮ್ಮ ಲೈಫ್ ಸ್ಟೈಲ್ ಲಾಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಜಾಗಗಳಿಗೆ ಹೋಗಬೇಕು, ಕಾರ್ಯಕ್ರಮ ಆಶ್ರಮದಲ್ಲೇ ಇದ್ದು ಜನಗಳ ಜೊತೆ ಮಾತಾಡೋದು ಅದೊಂದು ಅದ್ಭುತವಾದ ವಿಚಾರ ಹೌದು. ನಮಸ್ಕಾರ. ಇವತ್ತು ನೋಡಿ, ನಿನ್ನೆ ಹುಷಾರಿಲ್ಲ ಅಂತ ಸ್ವಲ್ಪ ಲೈವ್ ಮಾಡುವುದೇ ಬೇಡ ಅನ್ನೋ ಯೋಚನೆ ಇತ್ತು. ಆದರೆ ಲೈವ್ ಕೂತ್ಕೊಂಡ ಮೇಲೆ ಮಾಮೂಲಿಗಿಂತ ಜಾಸ್ತಿನೇ ಆಗೋಯ್ತು ಲೈವು. ಓಕೆ, ಸೊ ಇನ್ನೂ ಗಂಟ್ಲು ಗಸ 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 ನೆಗಡಿ ಇದೆ, ಜಿಮ್ಗೂ ಹೋಗಿಲ್ಲ ಇವತ್ತು, ಆಶ್ರಮಕ್ಕೂ ಯಾರನ್ನೂ ಬರಲಿ ಕೇಳಿಲ್ಲ, ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಸೊ ಈಗ ನೋಡಿ, ಹಿಂದ್ಗಡೆ ಜಾಗ ಖಾಲಿ ಇದೆ, ಅಲ್ಲಿ ಇನ್ನೊಂದು 5 ನಿಮಿಷ ಸ್ಪೆಷಲ್ ಗೆಸ್ಟ್ಗಳು ಬರ್ತಾರೆ. ಅಜ್ಜಿ ಅಂದರೆ ನಮ್ಮ ಮಾವಾರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಒಳಗಡೆ ಕೂತ್ಕೊಂಡ್ರೆ ಹಂಗೆ ಕೂರಿಸ್ಬಿಡುತ್ತೆ ಅಂತ ನಮ್ಮ ಪಾಪ ನಾನು ನಮ್ಮ ಅಜ್ಜಿ ತಾತನ ಕರ್ಕೊಂಡು ಯಾರೋ ನೆಂಟ್ರ ಮನೆಗೆ ಹೋಗ್ಬೇಕಿದೆ, ಹಾಗಾಗಿ ಅಜ್ಜಿ ತಾತನ ಪಿಕಪ್ ಮಾಡಿಕೊಂಡು. ಸೊ ಸ್ಪೆಷಲ್ ಏನಂದರೆ, ಈ ಇನ್ನು ಮುಂದೆ ಈ ಚಾನಲ್ ನಿಮಗೆ ಯಾವ ಚಾನಲ್ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ ವೀಡಿಯೋಗಳು ಬರ್ತಾ ಇರಲಿಲ್ಲ, ಇನ್ನು ಮುಂದೆ ಇಲ್ಲೂ ಕೂಡ ವೀಡಿಯೋಗಳು ಬರ್ತವೆ, ಇಲ್ಲೂ ನೀವು ನೋಡ್ಬೋದು. ನನಗೂ ಸಾಕಾಗೋಗ್ಬಿಟ್ಟೈತೆ ಹಿಂದ್ಗಡೆ ಬಂದು ಬಂದು.
ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಈ ಚಾನಲ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಲಾಕ್ಸ್ಗಳು ಸಿಗ್ತವೆ. ಸಾಧ್ಯವಾದಷ್ಟು ವೀಕ್ಲಿ 1 or 2 ನಾವು ನಮ್ಮ ಲೈಫ್ ಸ್ಟೈಲ್ ಲಾಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಜಾಗಗಳಿಗೆ ಹೋಗಬೇಕು, ಕಾರ್ಯಕ್ರಮ ಆಶ್ರಮದಲ್ಲೇ ಇದ್ದು ಜನಗಳ ಜೊತೆ ಮಾತಾಡೋದು ಅದೊಂದು ಅದ್ಭುತವಾದ ವಿಚಾರ ಹೌದು. ಜೊತೆಗೆ ಸ್ವಲ್ಪ ನನ್ನ ಆಸಕ್ತಿ ಏನಂದರೆ, ಈ ನಾಟಕ ರಂಗಮಂದಿರಗಳಿಗೆ ಹೋಗಿ ನಾಟಕ ನೋಡಬೇಕು, ಕಬ್ಬನ್ ಪಾರ್ಕು ಅಥವಾ ಇನ್ನಿತರ ಬೆಂಗಳೂರಲ್ಲಿರೋ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬೇಕು, ಅಥವಾ ಅಜ್ಜಿ ತಾತ ಇವ್ರ ಜೊತೆ ಹೆಚ್ಚು ಸಮಯ ಕಳೀಬೇಕು. ನೀವು ನಂಬಿ ದೇವರಾಣೆ ಸಮಯ ಕಳೆಯೋಕ್ಕಾಗೇ ಇಲ್ಲ ನನ್ನ ಕೈಲಿ. ಕೆಳಗಡೆ ಊಟಕ್ಕೆ ಅವ್ವನ ಜೊತೆನೂ ಸಮಯ ಕಳೆಯೋಕ್ಕಾಗಿಲ್ಲ. ಅಷ್ಟು ನಮ್ಮೇಲೆ ನಾವು ಎಳ್ಕೊಂಬಿಟ್ಟಿರ್ತೀವಿ, ಏನು ಮಾಡಲಿಕ್ಕಾಗಲ್ಲ. ಒಂದು ಯಶಸ್ಸನ್ನು ಹಿಂಬಾಲಿಸ್ತಾ ಅಥವಾ ಬೆಳಿಬೇಕು, ಸಾಧಿಸಬೇಕು ಇಂಥದ್ದೇನೋ ಯೋಚನೆಗಳನ್ನ ಮಾಡ್ತಾ ಮಾಡ್ತಾ ನಾವು ಕೆಲವು ನಮ್ಮ ಮನೆಯವರಿಗೆ ಸಮಯ ಕೊಡಲಿಕ್ಕಾಗಿರೋದಿಲ್ಲ. ಸೊ ಈಗ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಾಗ್ಸ್ಗಳು ಬರ್ತವೆ. ಅಮ್ಮನೂ ಇರ್ತಾರೆ, ನಮ್ಮ ಕಾರ್ತಿ ನಮ್ಮ ಪಾಪ ಅವನೂ ಇರ್ತಾನೆ, ಎಲ್ಲ ಇರ್ತಾರೆ. ಸೊ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ಲೈಫ್ ಸ್ಟೈಲ್ ತುಂಬ ರಿಚ್ ಅಂತ ಏನಿಲ್ಲ, ಇರೋದ್ರಲ್ಲಿ ಬೆಟರ್. ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಲಾಗ್ಸ್ಗಳು ಬರ್ತವೆ, ನೀವು ನೋಡ್ಬೋದು. And thank you so much. ಇನ್ನೊಂದು 5 ನಿಮಿಷ ನಮ್ಮ ಅಜ್ಜಿಯರು ಬರ್ತಾರೆ, ನಿನ್ನೂ ತೋರಿಸ್ಕೊಳ್ಳೆ ಒಂದ್ಸಲಿಯ ನೋಡು. ಕ್ಯಾಮ್ರಾಮ್ಯಾನ್ ಕಾರ್ತಿಕ್ ಜೊತೆ ಬೆಂಗಳೂರು jnanashrama. ನೋಡಿ, ಕ್ರಿಕೆಟ್ ಆಡ್ತವ್ರೆ ಹುಡುಗರು. ನನಗೆ ನಮ್ಮೂರು ನಮ್ಮ ಹಳ್ಳಿ ನೆನಪಾಗುತ್ತೆ. ನಾವು ಊರಲ್ಲಿ ಕ್ರಿಕೆಟ್ ಆಡ್ತಾಯಿದ್ದು, ಅಜ್ಜನಹಳ್ಳಿ ಗೊತ್ತಲ್ಲ, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮೈಸಂದ್ರ ಹೋಬಳಿ ಮಾಣೆಚಂಡೂರು ಗ್ರಾಮ ಪಂಚಾಯಿತಿ ಅಜ್ಜನಹಳ್ಳಿ ಗ್ರಾಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಈ ಕಡೆ ಕಡೆ ಕೊಠಡಿ, ಅದರಲ್ಲಿ ಮೊದಲನೇ ಬೆಂಚು. ಬಿದ್ದರೆ ಕ್ಲಾಸ್ ರೂಮಲ್ಲಿ ಮೊದಲನೇ ಓದಿ ನನಗೆ ಬೀಳ್ತಿದ್ದು. ನಾನೇ ಲೀಡ್ರ್ ಹೆಸರಿಗೆ, ಆದರೆ ಅದು ಮಾತ್ರ ನನಗೆ ಬೀಳ್ತಿದ್ದು. ಸೊ ಇನ್ನು ಮುಂದೆ ಈ ವೀಕೆಂಡಲ್ಲಿ ನಮ್ಮ ಪಾಪನ ಕರ್ಕೊಂಡು ಕ್ರಿಕೆಟ್ ಆಡೋದು ಎಲ್ಲೋ ಅಂತ ಒಂಚೂರು ಎಂಜಾಯ್ ಮಾಡೋಗಿ ಹೋಗೋಣ. ಮನೇಲಿ ಇಲ್ಲಾಂದ್ರೆ ಸನ್ಯಾಸಿ ಮಾಡಿಬಿಡ್ತಾರೆ. ಏನಪ್ಪ ಇವನು ಆಶ್ರಮ ಬಿಟ್ಟು ಆಚೆಗೆ ಬರಲ್ಲ, ಸನ್ಯಾಸಿ ಮಾಡ್ತಾರೆ, ಹೆಣ್ಣು ಕೊಡಲ್ಲ ಆಮೇಲೆ. ಅದಕ್ಕೆ ಚೂರು ಕಾರ್ ಓಡಿಸೋದು, ಕ್ರಿಕೆಟ್ ಆಡೋದು, ಒಳ್ಳೆ ಬಟ್ಟೆ ಇಕ್ಕೋದು ಹೆಂಗಾಗ್ಬಿಟ್ಟಿದೆ ಅಂದರೆ, ಏನು ಸ್ವಾಮಿ ಒಂದು ಸನ್ಯಾಸಿ ಥರ ಅವನಿಗೆ ಒಂದು ಸಂಸಾರ ಮಾಡ್ತಾನೆ ಅನ್ನಂಗೆ ಆಗ್ಬಿಟ್ಟು.
ಅದಕ್ಕೆ ಇಲ್ಲ ಕಣ್ರಪ್ಪ, ನಾನು ಓಡಾಡ್ತೀನಿ ಕಣ್ರಯ್ಯ ಅಂತ ತೋರಿಸ್ಬೇಕಲ್ಲ. ಆಗಲಿ, ಮತ್ತೆ ಸಿಗೋಣ. ನುಗ್ಬಿಡ್ತವೆ ನನ್ನ ಮಗನ, ಭಾನುವಾರ ಎಣ್ಣೆ ಕುಡ್ದಿರ್ತವೆ.